ಜಾಸ್ತಿ ಲೇಟ್ ಆಗಿದೆ. ಅದಕ್ಕೆ ಸಹ ನಾವು ದೂರದ ನೋಟಿಗೆ ಯಾವ್ದು ಈಗ ಬೋಟು ದೋಣಿ ಯಾವುದು ಹೋಗುದಿಲ್ಲ. ಈಗ ಇಲ್ಲಿ ಸಹ ರಜೆ ಇದೆ, ಮಲ್ಪೆಯಲ್ಲಿ ಸಹ ರಜೆ ಇದೆ. ಆವಾಗ ದೋಣಿಗಳು ಹುಡುಕಾಡ್ಲಿಕ್ಕೆ ಆಗುದಿಲ್ಲ. ಅದು ಡಿಕಂಪೋಸ್ ಆದ್ರೆ ಒಂದು 11 ದಿವಸ ಇರ್ತದೆ. 11 ದಿವಸ ಆದ್ಮೇಲೆ ಡಿಕಂಪೋಸ್ ಆಗಿ ಬಾಡಿ.
ಮತ್ತೆ ಜೆಸ್ಕಿ ಹತ್ರ ಜೆಟ್ಸ್ಕಿ ಇದೆ ಸರ್. ಮತ್ತೆ ಅವರದ್ದು ಬೋಟ್ ಇದೆ, ಮತ್ತೆ ಅವ್ರದ್ದು ಹೆವಿ ಲಾಂಗ್ ಡಿಸ್ಟೆನ್ಸ್ ಡ್ರೋನ್ಸ್ ಇದೆ. 2-3 ಅದು ಹೆಲಿಕಾಪ್ಟರ್ಗೆ.
ಇಲ್ಲಾಂದ್ರೆ ಬಾಡಿ ಅದು ಸಿಗ್ಲಿಲ್ಲ ಅಂದ್ರೆ ಅವ್ರ ಪಾಪ ಅವ್ರಿಗೆ
ಮನೆ ಇರ್ತದೆ. ಅದಕ್ಕೋಸ್ಕರ ಇಲ್ಲಿ ಇಂಥ ಒಂದು ಅವಘಡ 3 ಜನ, ಒಂದು ಜನ ಅಲ್ಲ, ಎರಡಲ್ಲ, 3 ಜನ ಮೀನುಗಾರರೆಲ್ಲ ದುಡ್ಲಿಕ್ಕೆ ಸಹ ಹೆದರ್ತದೆ.
ಬಾಡಿ.
ಯಾಕಂದ್ರೆ ಅಷ್ಟು ಮತ್ತೆ ಇಲ್ಲಿ ತುಂಬಾ ಕಷ್ಟ ಆಗ್ಕೊಂಡು ಇದರಿಂದ.
ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತೀನಿ, ತಾವು ಮಾತಾಡಿ ಸರ್, ಮಾತಾಡಿ.
ನಾಳೆಗೆ ನಾವೆಲ್ಲ ಪ್ರಾರ್ಥನೆ ಮಾಡ್ತೀವಿ, ಆದಷ್ಟು ಬೇಗ ಸಿಗ್ಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ತೀವಿ, ಸಿಗ್ಲಿ ಮೇಲೆ ಬರ್ಲಿ ಅಂತ ಹೇಳಿ.
ಜೀವಂತ ಬರ್ಲಿ ಅಂತ ಕೇಳೋ ಇದರಲ್ಲೇ ಇಲ್ಲ.
ಆ ಜೀವ ಅದೇ ಎಲ್ಲ ಬಾಡಿ ಆದ್ರೂ ಸಹ ಡಿಕಂಪೋಸ್ ಆಗಿ ಸಿಗ್ತದೆ, ಆಮೇಲೆ ಹೋಗ್ಲಿಕ್ಕೆ ಆಗುತ್ತೆ.
ಹೋಗ್ತೀವಿ ಸರ್ ನಾಳೆ. ನಾವು ದೋಣಿ ಗೀಣಿ ಎಲ್ಲ ತಗೊಂಡು ಹೋಗಿ.
ಆದ್ರೂ ಸಹ CMS ಸೀಸನ್ಗೆ ಬೇಕೇ ಬೇಕು ಅವಘಡ ಆದಾಗ.
ಇಲ್ಲಿ ಹತ್ತಿರದಲ್ಲಿದ್ದರೆ ಸ್ವಲ್ಪ ಉಪಯೋಗ, ಬೇರೆ ಹೊರಗಡೆಯಿಂದ ಬರುವುದರೊಳಗೆ ತುಂಬಾ ಟೈಮ್ ಆಗುತ್ತೆ.
ಆದ್ರೆ ಮತ್ತೊಂದು ಜಸ್ಕಿ ಬೇಕು ಇಲ್ಲಿ. ಜಸ್ಕಿ ಇದ್ರೆ ಏನ್ ಗೊತ್ತಾ, ಎಲ್ಲದ ಏನೋ ತೊಂದರೆ ಆದ್ರೂ ಸಹ ಈ ಅವಘಡದಾಗ ಈ ಕಲ್ಲಿನ ಹತ್ರ ಹೋಗಿ ಅದು ಜಸ್ಕಿ ಅಲ್ಲೇ ಹೋಗಿ ಟರ್ನ್ ಮಾಡ್ಕೊಂಡು ತಗೊಂಡ್ ಬರ್ಲಿಕ್ಕೆ ಆಗ್ತದೆ ಸರ್, ಗೊತ್ತಿದೆ.
ರೀಚ್ ಆಗ್ಲಿಕ್ಕೆ ಅದು.
ಅಂತದ್ರಲ್ಲಿ ಒಂದು ಜಸ್ಕಿ ಸಹ ಈ ಭಾಗಕ್ಕೆ ಬಂದರಿಗೆ ಒಂದು ಬೇಕು.
ಚಾಪರ್ ಬರೋಕೆ ಅಂದ್ರೆ ನೀವು ಟ್ರೈ ಮಾಡಿ, ನಾನು ಮಾಡ್ತೀನಿ.
ಒಬ್ರನ್ನ ಸೇಫ್ ಮಾಡೋದು.
ಬೆಳಗಿನ ಜಾವ ಎಷ್ಟೊತ್ತಿಗೆ ಆಗಿದೆ?
ಆ ಟೈಮಲ್ಲಿ.
ಒಂದು 6, 6:30ಗೆ ಮೀನುಗಾರಿಕೆಯನ್ನ ಮಾಡ್ಲಿಕ್ಕೆ ಹೋದಾಗ 8 ಗಂಟೆ ಅಷ್ಟೊತ್ತಿಗೆ ಹೆಚ್ಚು ಕಮ್ಮಿ 7, 8 ನಾಡುದೋಣಿ ಮುಗುಚ್ಕೊಂಡಿದೆ. ಸಂತೋಷ್ ಕಾರ್ವಿ ಅಂತ ಹೇಳಿ ದೇವ್ರ ದಯೆಯಿಂದ ಬದುಕ್ ಬಂದಿದ್ದಾರೆ. ಇನ್ನು ಉಳಿದಂತ 3 ಜನ ಮೀನುಗಾರರು, ಜಗದೀಶ್ ಇರ್ಬೋದು, ಸುರೇಶ್ ಸಿಪಾಯಿ ಅವ್ರು ಇರ್ಬೋದು, ಲೋಹಿತ್ ಕಾರ್ವಿ, 3 ಜನರ ಒಂದು ದೇಹ ನಾಪತ್ತೆ ಆಗಿದೆ. ಈಗಿನವರು ಕೂಡ ಸಿಕ್ಕಿಲ್ಲ. ಇದ್ರಲ್ಲಿ ಒಬ್ರು ಕುಟುಂಬಸ್ಥರು. ಈ ರೀತಿಯಂತ ಒಂದು ದುರ್ಘಟನೆ ಬೆಳಗ್ಗೆ ನಡೆದಿದೆ. ಈಗಾಗಲೇ ಗೌರವಾನ್ವಿತ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಮತ್ತೆ ಸನ್ಮಾನಿಸುತ್ತ ಕಿರಣ್ ಕೊಡ್ಗೆ ಅವರು, ಮತ್ತೆ ಬೆಂಗಳೂರಿಂದನೇ ನಮ್ಮ ಶಾಸಕರಾದಂತ ಗುರುರಾಜ್ ಗಂಟೆಹೊಳೆ ಅವರು ಸಂಬಂಧಪಟ್ಟಂತ ಅವರು ಕೂಡ ಮಾತಾಡಿದ್ದಾರೆ. ನಾನು ಕೂಡ ಜಿಲ್ಲಾ ಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಂತೀನಿ, ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಂತೀನಿ. ಒಂದು ಪರಿಹಾರ ಇದು ಒಂದ್ ಕಡೆಗಾಯ್ತು. ಇನ್ನೊಂದ್ ಕಡೆಗೆ ದೇಹ ಆದ್ರೂ ಕೂಡ ಸಿಗ್ಬೇಕು. ಆ ದಿಕ್ಕಲ್ಲಿ ಈಗ ಆಲ್ರೆಡಿ ನಮ್ಮ ಗೌರವಂತ SP ಅವರು ಇರ್ಬೋದು, ರಕ್ಷಣಾಧಿಕಾರಿಗಳು, ಇತರೆ ಪೋರ್ಟ್ ಅಂಡ್ ಫಿಶರಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಹುಡ್ಕೊಂತ ಕಾರ್ಯ ಡ್ರೋನ್ ಮುಖಾಂತರ ಎಲ್ಲ ಮಾಡ್ತಾ ಇದ್ದಾರೆ. ನಾಳೆ ಒಂದಿನ ಮಧ್ಯಾಹ್ನದವರೆಗೂ ಪ್ರಯತ್ನ ಮಾಡಿ ಆಮೇಲಾದ್ರೂ ಕೂಡ ಒಂದು ವಿಶೇಷವಾದಂತ ಆ ಕೋಸ್ಟಲ್ ಹೆಲಿಕಾಪ್ಟರ್ನ ತಂದು ಸರ್ಚ್ ಮಾಡುವಂತ ಪ್ರಯತ್ನನ ಆದಷ್ಟು ಬೇಗ ಮಾಡ್ಬೇಕಾಗತ್ತೆ. ಇಲ್ಲಾಂದ್ರೆ ಬೇರೆ ಬೇರೆ ಕ್ರಿಮಿಕೀಟಗಳು ತಿಂದು ಒಂದು ಬಾಡಿ ನಾಶ ಆದ್ಮೇಲೆ ಆಮೇಲೆ ಮೂಳೆ ಅಷ್ಟು ಮೂಳೆನೂ ಕೂಡ ಸಿಗಲ್ಲ. ಹಾಗಾಗಿ ಅದ್ರ ದೇಹ ಆದರೂ ಕೂಡ ಸಿಕ್ಕರೆ ಆ ಕುಟುಂಬಕ್ಕೊಂದು ಸಮಾಧಾನ ಆಗುತ್ತೆ. ಹಾಗಾಗಿ ದಯಮಾಡಿ ನಮ್ಮ ಘನ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಂತೀವಿ ನಾವೆಲ್ಲರ ಪರವಾಗಿ, ಆದಷ್ಟು ಬೇಗ ಒಂದು ವಿಶೇಷವಾದಂತ ಒಂದು ಹೆಲಿಕಾಪ್ಟರ್ನ ವ್ಯವಸ್ಥೆ ಮಾಡಿ ನಾಳೆ ಮಧ್ಯಾಹ್ನ ಮೇಲೆ ಒಂದು ಹುಡ್ಕುವಂತ ಕೆಲಸವನ್ನ ಮಾಡಿದ್ರೆ ನಾಳೆ ಸಂಜೆ ಒಳಗೆ ದೇಹವನ್ನ ದಡಕ್ಕೆ ಸೇರಿಸುವಂತ ಪ್ರಯತ್ನ ಅಥವಾ ಕುಟುಂಬಕ್ಕೆ ತಲುಪಿಸುವಂತ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ದಯಮಾಡಿ ಸರ್ಕಾರ ಅದಕ್ಕಲ್ಲಿ ಗಮನ ಕೊಡಬೇಕು. ಮತ್ತು ವಿಶೇಷವಾಗಿ ಒಂದು ಆ ತಾಯಿ, ಒಂದು ಕುಟುಂಬದ ಹೆಣ್ಮಗಳು ಇವತ್ತು ತೊಂದರೆ ಆಗಿದೆ. ಉಳಿದಂಥವ್ರ ತಂದೆ ತಾಯಿಯನ್ನು ಮಗನನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಒಂದು ನಿಮ್ಮ ಚೌಕಟ್ಟನ್ನ ಬಿಟ್ಟು ಏನಾದ್ರು ಒಂದು ವಿಶೇಷವಾಗಿ ಆ ಕುಟುಂಬ ಧೈರ್ಯವಾಗಿ ಬದುಕೋಕ್ಕೋಸ್ಕರ, ಅವ್ರ ಹೊಟ್ಟೆಪಾಡಿಗೋಸ್ಕರ, ಈ ಆಹಾರವನ್ನ ಕೊಡ್ಲಿಕ್ಕೋಸ್ಕರ, ಉದ್ಯೋಗಕ್ಕೋಸ್ಕರ ಪಾಪ ಮಾಡ್ಕೊಂಡಂತ ಒಂದು ದುರ್ಘಟನೆ ಇದು. ಇದ್ದಕ್ಕಿದ್ದಂಗೆ ದೊಡ್ಡ ಗಾಳಿ ಬಂದು ಈ ರೀತಿ ಜೀವನ ಎಳ್ಕೊಂಡು ಹೋಗುವಂತ ಪ್ರಯತ್ನ ಆಗಿದೆ. ಒಂದು ವಿಶೇಷವಾದಂತ ಒಂದು ಅನುದಾನ ಒಂದು ಈಗಿನ ಪ್ರಕಾರ ನಮ್ಮ ಸೆಂಟ್ರಲ್ ಇದರಿಂದ ಜನತಾ ಪರಿವಾರ ಯೋಜನೆ ಇನ್ಶೂರೆನ್ಸ್ ಕಾನ್ಸೆಪ್ಟ್ ಅಲ್ಲಿ ಒಂದು 5 ರಿಂದ 6 ಲಕ್ಷ ಸಿಗ್ಬೋದು. ಇನ್ನೊಂದು ಅವರ ಒಂದು ನಾಡ್ದೋಣಿಯ ಒಂದು ಸಂಘ ಏನಿದೆ, ಆ ಒಂದು ಸಬ್ಸಿಡಿ ಫ್ಯೂಯಲ್ ಕರೆನ್ಸಿ ಫ್ಯೂಯಲ್ ಸಬ್ಸಿಡಿಯಲ್ಲಿ ಉಳಿತಾಯದ ಒಂದು ಸಂಘ ಸಂಕಷ್ಟ ಪರಿಹಾರ ಅಂತ ಹೇಳಿದೆ.
ಸಂಕಷ್ಟ
ಅದರಿಂದ ನಮ್ಮ ಗೌರವಾನ್ವಿತ ನಮ್ಮ ಶಾಸಕರು ಯಶ್ಪಾಲ್ ಸುವರ್ಣ ಅವರು ಫೋನ್ ಮುಖಾಂತರ ಹೇಳಿದ್ದಾರೆ.
ಯಶ್ಪಾಲ್ ಸುವರ್ಣ.
ಅವರು ಕೂಡ ಒನ್ ಆಫ್ the director, 10-10 lakh ರೂಪಾಯಿನ ನಾವು ಕೊಡುವಂತ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಅವರು ಈಗ ಆಲ್ರೆಡಿ ಹೇಳಿದ್ದಾರೆ. ಇದ್ರ ಜೊತೆಗೆ ಸರ್ಕಾರ ವಿಶೇಷವಾಗಿ ಒಂದೊಂದು ಕುಟುಂಬಕ್ಕೆ ಒಂದು 25 ಲಕ್ಷ ಆದ್ರೂ ಕೂಡ ಪರಿಹಾರ ಕೊಟ್ರೆ ಅವ್ರ ಗೌರವದಿಂದ ಆ ನೋವಿಂದ ಹೊರಗೆ ಬಂದು ಬದುಕೋ ದಾರಿಯನ್ನು ಹುಡುಕ್ಬೋದು. ಅದಕ್ಕೆ ಸರ್ಕಾರ ಕೈ ಜೋಡಿಸ್ಬೇಕು ಅಂತ ನಾನು ಘನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ವಿನಂತಿಯನ್ನು ಮಾಡ್ತೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಿ ಆಂಬ್ಯುಲೆನ್ಸ್ಗಳು ಬೇಕಾಗುತ್ತೆ. ಮತ್ತೆ ಸ್ಕೀ ಬೋಟ್ ಅಂತ ಸಿಗುತ್ತೆ ಸಡನ್ ಆಗಿ,
ಜೆಸ್ಕಿ.
ಜೆಸ್ಕಿ ಅಂತ ನಾವೇನ್ ಹೇಳ್ತೀವಿ, ಆ ಬೋಟ್ ಮುಖಾಂತರ ಬೇಗ. ಯಾಕಂದ್ರೆ ನೋಡಿ, ಮುಳುಗ್ಬೇಕಾದಾಗ ಪಾಪ ದೋಣಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ, ಅಂದ್ರೆ ತೇಲಾಡ್ತಿದ್ದಾನೆ, ಏನಾದ್ರು ಮಾಡಿ 15 ನಿಮಿಷ ವೇಟ್ ಮಾಡಿದ್ದಾನೆ. ಇನ್ನೊಬ್ಬಂಗೆ ಈಜ್ ಬರಲ್ಲ, ಒಂದ್ ಗಟ್ಟೆ ಸೊಂಟ ಇಟ್ಕೊಂಡಿದ್ದಾನೆ, ಎಲ್ಲರೂ ಹೇಳ್ಕೊಂಡು ಹೋದಂಗೆ ಆಯ್ತು. ಅಟ್ಲೀಸ್ಟ್ ಆ ಒಂದು ಸಮ್ ಫ್ಯೂ ಮಿನಿಟ್ಸ್ ಅಲ್ಲಿ ಆ ಒಂದು ಆ ತರ ಮೋಟರ್ ಬೈಕ್ಗಳು ಇದ್ರೆ, ವಾಟರ್ ಬೈಕ್ಗಳು ಇದ್ರೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಈ ತರ ನಾವಿವತ್ತು ಇಂಥ 21ನೇ ಶತಮಾನದಲ್ಲಿದ್ದೀವಿ. ಈ ತರ ಇಂಪ್ಲಿಮೆಂಟ್ಸ್, ಈ ತರ ಏನೇನು ಬೇಕು ಅದು ಪ್ರೊವೈಡ್ ಮಾಡುವಂತ ಕೆಲಸ ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಕೂಡ ಮಾಡ್ಕೊಂತೀವಿ.